ಪ್ರಿಯ ವೀಕ್ಷಕರೇ, ಸ್ವಾಗತ. ಕಾಳಿಕಾದೇವಿ ಕಾಲು ಹಿಡಿದ ಈಶ್ವರ, ಈಶ್ವರನನ್ನೇ ತುಳಿದ ಕಾಳಿಕಾದೇವಿ. ಗೆಳೆಯರೇ, ಪತಿಯೇ ಪರದೈವ ಅನ್ನೋ ವಾಕ್ಯದಂತೆ ತನ್ನ ಗಂಡನನ್ನ ದೇವರಂತೆ ಕಾಣುವ ಸಂದರ್ಭದಲ್ಲಿ ತನ್ನ ಗಂಡ ಕಾಲಿಗೆ ಬಿದ್ದರೂ ಕೂಡ ಅದರ ಅರಿವಿಲ್ಲದೆ ತನ್ನ ಗಂಡನನ್ನೇ ತುಳಿದ ಈ ಸನ್ನಿವೇಶ ನಿಜಕ್ಕೂ ಕೂಡ ಆಶ್ಚರ್ಯವನ್ನುಂಟು ಮಾಡುತ್ತೆ. ಹೌದು, ಕುತೂಹಲಕಾರಿ ಈ ಸಂಗತಿಯ ಕತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಒಮ್ಮೆ ಅಸುರರು ಪ್ರಪಂಚವನ್ನೇ ಭಯಪಡಿಸುತ್ತಿದ್ದ ಸಂದರ್ಭವದು. ರಾಕ್ಷಸರು ದೇವತೆಗಳನ್ನು ಸೋಲಿಸುವುದಕ್ಕೆ, ಭೂಮಿಯನ್ನ ನಡುಗಿಸುವುದಕ್ಕೆ ಒಬ್ಬ ರಾಕ್ಷಸ ನಾಯಕನನ್ನ ನೇಮಿಸ್ತಾರೆ. ಆ ರಾಕ್ಷಸ ನಾಯಕ ಬೇರಾರೂ ಅಲ್ಲ, ಆತನೇ ಬ್ರಹ್ಮನಿಂದ ವರ ಪಡೆದಿದ್ದ ರಕ್ತ ಬೀಜಾಸುರ. ಈ ರಕ್ತ ಬೀಜಾಸುರನು ಕಠಿಣ ತಪಸ್ಸು ಮಾಡಿ ಬ್ರಹ್ಮನಿಂದ ಒಂದು ಶ್ರೇಷ್ಠ ವರವನ್ನ ಪಡೆದಿರ್ತಾನೆ. ಅದೇನಂದ್ರೆ, ರಕ್ತ ಬೀಜಾಸುರನ ರಕ್ತದ ಹನಿ ಕೆಳಗೆ ಬಿದ್ದರೆ ಸಾಕು, ಮತ್ತೊಬ್ಬ ರಕ್ತ ಬೀಜಾಸುರ ಹುಟ್ಟಿ ಬರೋ ವರ ಅದು. ಇದರಿಂದ ರಕ್ತ ಬೀಜಾಸುರ ತನ್ನ ಸೈನ್ಯದೊಡನೆ ಭೂಮಿ ಮೇಲಿರುವ ಪ್ರತಿಯೊಂದು ಜೀವ ಸಂಕುಲ ಹಾಗೂ ಮನುಷ್ಯರನ್ನ ಹಿಂಸೆ ಮಾಡಲು ಶುರು ಮಾಡ್ತಾನೆ. ಋಷಿ ಮುನಿಗಳು ಯಜ್ಞಗಳನ್ನು ಮಾಡ್ತಾ ಇದ್ರೆ ಸಾಕು, ಆ ಯಜ್ಞವನ್ನ ಹಾಳು ಮಾಡ್ತಾ ಇರ್ತಾನೆ. ಅಷ್ಟೇ ಅಲ್ಲದೆ ದೇವತೆಗಳನ್ನು ಕೂಡ ಅವರಿಗೂ ಸಹ ತೊಂದರೆ ನೀಡಲು ಆರಂಭ ಮಾಡ್ತಾನೆ. ಆಗ ಆ ನರ ರಾಕ್ಷಸನಿಂದ ತಪ್ಪಿಸಿಕೊಳ್ಳಲು ದೇವತೆಗಳೆಲ್ಲರೂ ಒಟ್ಟಾಗಿ ಸ್ತ್ರೀ ಶಕ್ತಿಯ ಮೊರೆ ಹೋಗ್ತಾರೆ. ಆಗ ದುರ್ಗಾ ಮಾತೆ ದೇವಿಯು ದೇವತೆಗಳು ತನಗೆ ಅರ್ಪಿಸಿದ ಆಯುಧಗಳ ಸಮೇತ ಹುಲಿಯ ಮೇಲೆ ಕುಳಿತು ರಕ್ತ ಬೀಜಾಸುರನ ವಿರುದ್ಧ ಯುದ್ಧ ಮಾಡೋಕೆ ಶುರು ಮಾಡ್ತಾರೆ. ದುರ್ಗಾದೇವಿ ರಕ್ತ ಬೀಜಾಸುರನ ಇಡೀ ಸೈನ್ಯವನ್ನ ತನ್ನ ಶಕ್ತಿಯ ಮೂಲಕ ನಾಶ ಮಾಡಿ ಅವನನ್ನ ಸಂಹಾರ ಮಾಡ್ತಾರೆ. ಆದರೆ ಬ್ರಹ್ಮನ ವರದಂತೆ ರಕ್ತ ಬೀಜಾಸುರ ಸಂಹಾರದ ನಂತರ ಅವನ ಒಂದೊಂದು ರಕ್ತದ ಹನಿ ಭೂಮಿ ಮೇಲೆ ಬೀಳುತ್ತಿದ್ದಂತೆ ಒಬ್ಬೊಬ್ಬ ರಕ್ತ ಬೀಜಾಸುರರು ಹುಟ್ಟಿ ಬರ್ತಾ ಇರ್ತಾರೆ. ಆ ರಾಕ್ಷಸರೆಲ್ಲರೂ ಆನೆಗಳು ಹಾಗೂ ಕುದುರೆಗಳ ಮೇಲೆ ಕುಳಿತು ದುರ್ಗಾದೇವಿಯ ಸುತ್ತ ಸುತ್ತುತ್ತಾ ಅಹಂಕಾರದಿಂದ, ನೀನೊಬ್ಬ ಹೆಣ್ಣು, ನಿನಗೇಕೆ ಯುದ್ಧ ಹೋರಾಟವೆಲ್ಲ ಎಂದು ದುರ್ಗಾಮಾತೆಯ ಕಡೆ ಕೈ ತೋರಿಸಿ ಗಹಗಹಿಸಿ ನಗ್ತಾ ಇರ್ತಾರೆ. ಈ ರಾಕ್ಷಸರ ಕುಹಕದ ಮಾತುಗಳಿಂದ ದುರ್ಗಾದೇವಿಯ ಕಣ್ಣುಗಳು ಜ್ವಾಲಾಮುಖಿಯಾಗುತ್ತೆ. ನಿಧಾನವಾಗಿ ದುರ್ಗಾದೇವಿ ಭಯಂಕರವಾಗಿ ಉದ್ಗರಿಸುತ್ತಾ ಕಾಳಿಕಾ ಮಾತೆಯಾಗಿ ರೂಪ ತಾಳ್ತಾಳೆ. ದೇವಿಯ ಆ ರುದ್ರಾವತಾರ ಹೇಗಿತ್ತು ಅಂದ್ರೆ, ಕಪ್ಪನೆಯ ಮೈಬಣ್ಣ, ತಲೆ ಬುರುಡೆಗಳನ್ನ ಕೊರಳಿಗೆ ಹಾರವಾಗಿ ಧರಿಸಿದ್ದು, ಮುಡಿ ಕಟ್ಟದೆ ಬಿಟ್ಟಿದ್ದ ಉದ್ದವಾದ ಕೂದಲು, ಕೆಂಡವಾಗಿದ್ದ ಕಣ್ಣುಗಳು, ಭಯಂಕರವಾಗಿ ಹಾಗೂ ಕ್ರೂರವಾಗಿ ಕಾಣ್ತಾ ಇರ್ತಾಳೆ ಕಾಳಿಕಾದೇವಿ. ಹೀಗೆ ಭಯಂಕರವಾಗಿ ಕಾಣುತ್ತಿದ್ದ ಕಾಳಿಕಾ ಮಾತೆಯ ಮುಂದೆ ಇದ್ದಂತಹ ರಾಕ್ಷಸರೆಲ್ಲರೂ ಸಹ ಅವರ ಗರ್ಜನೆ ತಾಳಲಾರದೆ ಸ್ಥಳದಲ್ಲಿಯೇ ಸತ್ತೋಗ್ಬಿಡ್ತಾರೆ. ನಂತರ ಕಾಳಿಕಾ ಮಾತೆಯು ಉಳಿದ ರಾಕ್ಷಸರನ್ನ ಒಂದು ರಕ್ತದ ಹನಿಯೂ ಕೂಡ ಕೆಳಗೆ ಬೀಳದಂತೆ ಒಬ್ಬೊಬ್ಬರಾಗಿ ನುಂಗಿ ಹಾಕ್ಬಿಡ್ತಾರೆ. ಇದರಿಂದ ರಾಕ್ಷಸನ ಸಂಹಾರವೇನೋ ಆಗುತ್ತೆ. ಆದರೆ ರಾಕ್ಷಸನ ರಕ್ತ ಕಾಳಿಕಾ ಮಾತೆಯ ಹೊಟ್ಟೆಯಲ್ಲಿ ಸೇರಿದ್ದ ಕಾರಣ ಕಾಳಿಕಾ ಮಾತೆಯ ಕೋಪ ಇನ್ನೂ ಹೆಚ್ಚಾಗಿ ನೃತ್ಯ ಮಾಡಲು ಶುರು ಮಾಡಿಬಿಡ್ತಾಳೆ. ಆ ನೃತ್ಯ ಹೇಗಿತ್ತು ಅಂದ್ರೆ, ದೇವಿಯ ಒಂದೊಂದು ಹೆಜ್ಜೆ ಕೂಡ ದೇವಲೋಕ ಅಲ್ಲೋಲ ಕಲ್ಲೋಲವಾಗುವಂತೆ ಸ್ಥಿತಿ ನಿರ್ಮಾಣ ಆಗುತ್ತೆ. ಇದರಿಂದ ಆತಂಕಗೊಂಡ ದೇವತೆಗಳು ಶಿವನ ಬಳಿ ಹೋಗಿ ಕಾಳಿಕಾ ಮಾತೆಯ ಕೋಪವನ್ನು ನಿಯಂತ್ರಣ ಮಾಡಲು ನಿಮ್ಮೊಬ್ಬರಿಂದ ಮಾತ್ರ ಸಾಧ್ಯ, ದಯವಿಟ್ಟು ದೇವಿಯನ್ನ ಮೊದಲ ಶಾಂತ ಸ್ಥಿತಿಗೆ ತರುವಂತೆ ಬೇಡ್ಕೊಳ್ತಾರೆ. ಇದರಿಂದ ಪರಮಶಿವನು ಕಾಳಿಕಾ ಮಾತೆಯ ಬಳಿ ಹೋಗಿ ಅವರನ್ನ ಶಾಂತ ಸ್ಥಿತಿಗೆ ತರಲು ಪ್ರಯತ್ನ ಪಡ್ತಾರೆ. ಆದರೆ ಕಾಳಿಕಾ ಮಾತೆಯು ಶಿವನ ಆಗಮದ ಅರಿವೇ ಇಲ್ಲದೆ ಇನ್ನೂ ಜೋರಾಗಿ ನೃತ್ಯ ಮಾಡ್ತಾರೆ. ಇದರಿಂದ ಈಶ್ವರ ಕಾಳಿಕಾ ಮಾತೆಯ ಕಾಲು ಹಿಡಿದು ಕೋಪೋದ್ರಿಕ್ತ ದೇವಿಯನ್ನ ನಿಯಂತ್ರಣ ಮಾಡಲು ಪ್ರಯತ್ನಿಸ್ತಾರೆ. ಆದರೂ ಕೂಡ ಕಾಳಿಕಾ ಮಾತೆ ಕಾಲಿನ ಕೆಳಗೆ ಇರುವುದು ತನ್ನ ಪತಿ ಈಶ್ವರ ಅನ್ನೋ ಅರಿವಿಲ್ಲದೆ ಈಶ್ವರನನ್ನೇ ತುಳಿದು ನೃತ್ಯ ಮಾಡಿಬಿಡ್ತಾಳೆ. ಹೀಗೆ ಹಲವು ದಿನಗಳ ಕಾಲ ಕಾಳಿಕಾದೇವಿ ನೃತ್ಯ ಮಾಡ್ತಾರೆ. ನಂತರ ಕೆಲವು ದಿನಗಳು ಕಳೆದ ನಂತರ ದೇವಿ ಕೋಪ ಶಾಂತ ಆಗುತ್ತಾ ಬರುತ್ತೆ. ಆಗ ತನ್ನ ಕಾಲ ಕೆಳಗೆ ಇರುವುದು, ತಾನು ತುಳಿದಿರುವುದು ತನ್ನ ಪತಿದೈವ ಈಶ್ವರ ಎಂದು ಅರಿವಾಗಿ ತನ್ನ ಕೋಪವನ್ನು ಸಂಪೂರ್ಣವಾಗಿ ನಿಯಂತ್ರಿಸಿಕೊಳ್ತಾಳೆ ಕಾಳಿಕಾ ಮಾತೆ. ಶಾಂತ ಸ್ಥಿತಿಗೆ ಬಂದ ದೇವಿಯು ತನ್ನ ಕೋಪಕ್ಕೆ ಪಶ್ಚಾತ್ತಾಪ ಪಟ್ಟು ಈಶ್ವರನ ಅನುರಾಗಕ್ಕೆ, ಪ್ರೀತಿಗೆ ಪಾತ್ರರಾಗ್ತಾರೆ. ಈಶ್ವರನ ಧರ್ಮಪತ್ನಿ ದೀರ್ಘಾಯುಷಿ ಸತೀದೇವಿ ಪಾರ್ವತಿ ದುರ್ಗಾದೇವಿ ಹೀಗೆ ಕಾಳಿಕಾದೇವಿ ರೂಪ ತಾಳಿ ರಕ್ತ ಬೀಜಾಸುರ ರಾಕ್ಷಸನನ್ನ ಸಂಹಾರ ಮಾಡ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಈಶ್ವರ ಕಾಳಿಕಾ ಮಾತೆಯ ಕಾಲನ್ನ ಏಕೆ ಹಿಡಿದ್ರು, ಹಾಗೆ ಕಾಳಿ ಮಾತೆ ಈಶ್ವರನನ್ನ ಕಾಲಿನಿಂದ ತುಳಿದ ಸಂಗತಿ ವಿಚಾರವನ್ನ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡೋ ಮೂಲಕ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡುವ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.